ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು 290 ದೇವಸ್ಥಾನ ಯಾತ್ರೆಯನ್ನು ಹೊರಟಿದ್ದೀವಿ. ಇವಾಗ ನಾವು ಬಂದಿದ್ದೀವಿ 54ನೇ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇದೆ ಸಕ್ಕರೆ ನಾಡು ಮಂಡ್ಯ ಡಿಸ್ಟಿಕಲ್ಲಿ, ಮಂಡ್ಯ ಡಿಸ್ಟಿಕಲ್ಲೇ, ಮಂಡ್ಯ ತಾಲೂಕಲ್ಲೇ ಸೋಮೇಶ್ವರ ದೇವಸ್ಥಾನ ಕಿಲಾರ ಅನ್ನೋ ಗ್ರಾಮದಲ್ಲಿ. ನಾವು ಎಂಟ್ರೆನ್ಸಲ್ಲಿ ಬಂದಾಗಲೇ ಗೊತ್ತಾಗ್ತಾ ಇದೆ, ತುಂಬ ದೊಡ್ಡದಾದ ದೇವಸ್ಥಾನ. ಹೊರಗಡೆಯಿಂದ ಗೋಪುರ ಹೊಸದಾಗಿ ಕಟ್ಟಿದ್ದಾರೆ, ಕಾಂಪೌಂಡ್ಗಳನ್ನು ನೋಡ್ಬೋದು. ಇಲ್ಲಿನ ಸೋಮೇಶ್ವರ ಸ್ವಾಮಿ ದರ್ಶನ ಮಾಡಿ ಇದರ ಡೀಟೇಲ್ಸನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ದೇವಸ್ಥಾನ ವಿಶೇಷ ಏನಂದರೆ, ಇದೇ ವರ್ಷದಲ್ಲಿ ಒಂದು ಜೀರ್ಣೋದ್ಧಾರ ಕುಂಭಾಭಿಷೇಕ ಆಗಿರುವಂಥದ್ದು. ನಮ್ಮ ಜೊತೆ ಈ ದೇವಸ್ಥಾನದ ಟ್ರಸ್ಟಿನ ಅಧ್ಯಕ್ಷರು ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ನನ್ನ ಹೆಸರು KN Jayaramegowda ಅಂತೇಳಿ.
ಹಾಂ ಸರ್.
ಈ ಸೋಮೇಶ್ವರ ಟ್ರಸ್ಟ್ ಅಧ್ಯಕ್ಷರು ಇವರು ಕೃಷ್ಣ ಕೆಟ್ಟಿ, ಇವರು ಇದೇ ಊರು, ಅವರು ಟ್ರಸ್ಟಿ. ಇವರು ಕೃಷ್ಣ ಅಂತೇಳಿ ಅವರು ಟ್ರಸ್ಟಿ, ಇದೇ ಊರಿನವರು.
ಇದೆ ಅವ್ರನ್ನವರು.
ಈ ಎಲ್ಲರೂ 15 ಜನ ಟ್ರಸ್ಟಿಗಳು ಇದ್ದೀವಿ ನಮ್ಮ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ನಾವು ಧರ್ಮಸ್ಥಳದವ್ರನ್ನ ಸುಮಾರು ಸರಿ ಟ್ರೈ ಮಾಡ್ದೋ. ಆಗ ಒಂದು ಸಾರಿ 2001 ಇಸ್ವಿನಲ್ಲಿ ವೀರೇಂದ್ರ ಹೆಗ್ಗಡೆಯವ್ರ ತಮ್ಮ ಸುರೇಂದ್ರ ಕುಮಾರ್ ಅವರು ಇಲ್ಲಿಗೆ ವಿಸಿಟ್ ಕೊಟ್ಟರು. ಅವ್ರ ಹತ್ರ ಮನವಿ ಕೊಟ್ಟಾಗ ಅದನ್ನು ನೋಡಿ ಆ ಇಂಜಿನಿಯರ್ ಕರ್ಕೊಂಡು ಬಂದು ಇದೆಲ್ಲ ಸರ್ವೆ ಮಾಡಿ ಇದನ್ನು ನಾವು ಕೈ ಎತ್ಕೊಂಡಿದ್ದೀವಿ, ಮಾಡ್ತೀವಿ, ದೇವಸ್ಥಾನ ಕೂತೋಗಿದೆ ಭೂಮಿ ಒಳಗಡೆಗೆ, ಇದನ್ನು ಮೇಲಕ್ಕೆ ಮೆಟ್ಲೆಲ್ಲ ಇದೆ ಅಂತ ಹೇಳಿದ್ರು. ನಾವು ಯಾರು ಊರಿನವ್ರು ಒಬ್ಬರು ನಂಬಿಲ್ಲ ಅದನ್ನು, ದೇವಸ್ಥಾನ ಎಲ್ಲಿ ಊತೋಗಕ್ಕೆ ಸಾಧ್ಯ ಅಂತ ನಾವು. ಆಮೇಲೆ ಅವ್ರ ಇಂಜಿನಿಯರ್ ಎಲ್ಲ ಬಂದು ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿ ಅದಕ್ಕೆ ನಾವು ಟ್ರಸ್ಟಿಂದ ಕೀಲಾರದ 22 ಲಕ್ಷ ರೂಪಾಯಿ ಹಣನ ನಾವು ನಮ್ಮ ಹೊಂದಿಕೆಯನ್ನು ಕಳಿಸ್ತು. ಅವರು ಗೌರ್ಮೆಂಟ್ನಿಂದ ಮಂಜೂರು ಮಾಡಿ ಉಳಿಕೆ ಹಣನ ಅವರನ್ನು ಹಾಕಿ ಇದನ್ನು ಒಂದು ತಿಂಗಳು, ಒಂದು ವರ್ಷ 2 ತಿಂಗಳಿನಲ್ಲೇ ಇದನ್ನು ಜೀರ್ಣೋದ್ಧಾರಕ್ಕೆ ಬಿಟ್ಕೊಟ್ಬಿಟ್ರು. ಈಗ 19/5/2025 ದಿವಸದಲ್ಲಿ ಕುಂಭಾಭಿಷೇಕ ಆಗಿ ದೇವಸ್ಥಾನ ಓಪನ್ ಮಾಡಿದ್ದೀವಿ. ಇದನ್ನು ಇಷ್ಟು ಬೇಗ ಒಂದೇ ವರ್ಷದಲ್ಲಿ ದೇವಸ್ಥಾನನ ಕಟ್ಟಿಸಿರೋದು ಅವರ ನಮ್ಮ ಧರ್ಮಸ್ಥಳದ ಇದರಲ್ಲೇ ಯಾವುದೂ ಇಲ್ವಂತೆ, ನಮ್ಮದೇ ಮೊದಲನೇದು ಅಂತೇಳಿ ಮೊನ್ನೆ ಪೂಜ್ಯರು ತಮ್ಮರೆಲ್ಲ ಓಪನಿಗೆ ಬಂದಿದ್ದರು. ಅವರೆಲ್ಲ ಬಂದು ಮಾತಾಡಿ
ಅಂದರೆ ಆದಷ್ಟು ಬೇಗ ಈ ದೇವಸ್ಥಾನನ ಮಾಡಿಕೊಟ್ಟಿದ್ದಾರೆ ಅಂತ.
ಬೇಗ ಒಂದೇ ವರ್ಷದಲ್ಲಿ ಮಾಡಿಕೊಟ್ಟಿದ್ದಾರೆ.
ಹಾಂ.
ಅದೇ ರೀತಿ ನಾವು ಎಲ್ಲ ಸಹಕರಿಸಿ ಇವರೆಲ್ಲ ನಿಂತು ಹಗಲು ರಾತ್ರಿ ಎಲ್ಲ ಅವ್ರಿಗೇನು ಸಲಕರಣೆ ಅಲ್ಲೇ ಬಂದವರಿಗೆಲ್ಲ ಇದು ಮಾಡಿ ಅವರಿಗೆಲ್ಲ ಅದನ್ನು ಅನುಕೂಲ ಮಾಡಿಕೊಟ್ಟು ಅದನ್ನು ಸವಲತ್ತೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ಉಳ್ಕೊಳ್ಳೋಕೆ ಆಳಿಗೆ ತೊಂದರೆ, ನೀರು, ಕರೆಂಟು, ಅವ್ರಿಗೆ ಹಾಲು ಮತ್ತೊಂದು ಎಲ್ಲನೇ ಮಾಡಿಕೊಟ್ಟು ಅವರು ಖುಷಿಯಿಂದ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಈ ದೇವಸ್ಥಾನದ ಮುಂಭಾಗ ಈ ಯಾವುದೂ ಇರಲಿಲ್ಲ. ಇದು ರಾಜಗೋಪುರ ಮತ್ತು ಇದನ್ನು ನವಗ್ರಹ,
ಹ್ಞೂ ಹ್ಞೂ ನವಗ್ರಹ,
ನಂದಿ, ದೀಪಸ್ತಂಭ, ಧ್ವಜಸ್ತಂಭ, ಕಾಂಪೌಂಡು ಯಾವುದೂ ಇರಲಿಲ್ಲ.
ನಂದಿ.
ಅದೆಲ್ಲನೇ ಗ್ರಾಮದವರು ಎಲ್ಲ ದಾನಿಗಳು ನಿಂತು ಮಾಡಿಸ್ಕೊಟ್ಟಿದ್ದಾರೆ. ಇದನ್ನು ವಿಜಯನ ಶಂಕರೇಗೌಡರ ಮೊಮ್ಮಗ KS Vijayananda ಹೇಳಿ ಅವರು ಇದನ್ನು ನವಗ್ರಹ ಇದನ್ನು ಅವ್ರು ಕಟ್ಟಿಸ್ಕೊಟ್ಟಿದ್ದಾರೆ. ಈ ಗೋಪುರದನ್ನು ಕಲ್ಲಿಂದ ನಾವು ಊರಿನವರು ಟ್ರಸ್ಟಿಂದ ಮಾಡ್ತಿದ್ದೋ. ಮೇಲಕ್ಕೆ ಕೆ ರಾಧಾಕೃಷ್ಣ ಅಂತೇಳಿ ನಮ್ಮೂರಿನವರು, ಅವರು ಕಾಂಗ್ರೆಸ್ ಸಮಾಜ ಸೇವಕರು, ಅವರು ಅದನ್ನು ಮಾಡಿಸ್ಕೊಟ್ರು. ಈ ಕಾಂಪೌಂಡು ಒಬ್ಬರು ದಾನಿಗಳು, ಆ ತಳಿಗೆ ಮಂಟಪ ಒಬ್ಬರು ನಮ್ಮೂರಿನವರು ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಈ ಕಲ್ಲು ಹಾಸುಗಳೆಲ್ಲನೇ ನಮ್ಮೂರಿನವರೇ ಇಬ್ಬರು ದಾನಿಗಳು ಮಾಡಿಸ್ಕೊಟ್ಟಿದ್ದಾರೆ. ಹಾಗೆ ಈ ದೇವಸ್ಥಾನನ ಸುಂದರವಾಗಿ ಮಾಡಿದ್ವಿ. ಇದು ಪುರಾತನ ದೇವಸ್ಥಾನ, ಎರಡನೇ ಸೋಮೇಶ್ವರ ರಾಜನ ಆಳ್ವಿಕೆಯಲ್ಲಿ ಕಟ್ಟಿರೋ ದೇವಸ್ಥಾನ. ಸುಮಾರು 740 ವರ್ಷ ಆಗಿರ್ಬೋದು ಇವಾಗಲಿಗೆ. ಅದನ್ನು ಯಾವಾಗ ಭೂಮಿ ಒಳಗೆ ಊತೋಯ್ತು ಅನ್ನೋದು ಇವರು ಅರ್ಚಕರು, ಇವರ ತಂದೆಗೆ ಗೊತ್ತಿರಲಿಲ್ಲ, 100 ಅವ್ರಿಗೆ ಗೊತ್ತಿರಲಿಲ್ಲ, ನಮಗೂ ಗೊತ್ತಿರಲಿಲ್ಲ, 100 ವರ್ಷದಿಂದವ್ರಿಗೂ ಗೊತ್ತಿರಲಿಲ್ಲ.
ಒಳಗಡೆ ಊರ್ತೋಗಿರೋದು ನಿಮ್ಗೆ ಗೊತ್ತಿರ್ಲಿಲ್ಲ. ಯಾರಿಗೂ ಗೊತ್ತಿರಲಿಲ್ಲ.
ಅದನ್ನು ಧರ್ಮಸ್ಥಳದವರು ಬಂದು ಇಂಜಿನಿಯರ್ ನೋಡಿದಾಗ ಅದನ್ನು ಚಿಲ್ಲಪಿಳಿ ಅಂಗಾರರು ಕರೆಸಿದ್ದು. ಅವರೆಲ್ಲ ಹೇಳಿದ್ರು, ಇದು ದಕ್ಷಿಣೇಶ್ವರ ಬಾಗಿಲಿದೆ, ಇದು ಮೆಟ್ಲಿದೆ ಈ ದೇವಸ್ಥಾನಕ್ಕೆ, ಇದು ಊತೋಗಿದೆ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಅವರು ನಮಗೆ ಹೇಳಿದಾಗ ನಮಗೆ ಎಲ್ಲೋ ಆಶ್ಚರ್ಯ ಆಯಿತು. ಒಬ್ಬರು ನಂಬಿಲ್ಲ.
ಹ್ಮ್ ಹ್ಮ್
ಅದನ್ನು ಎಲ್ಲ ಇಳುಕಿ ಅದು ನದಿ ಕಿತ್ತಾಗ ಮಾತ್ರ ಆ ಸ್ಟೆಪ್ಸ್ ಏನಿದೆ ಅದೆಲ್ಲ ಭೂಮಿ ಒಳಗಡೆ ಇತ್ತು.
ಅದು ಕೆಳಗಡೆ ಇದ್ದಿದ್ದು ಕಾಣಿಸ್ತದ ನಿಮ್ಗೆ.
ಮಾನ್ಯ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅದನ್ನು ಸುಂದರವಾಗಿ ಕಟ್ಟಿಸ್ಕೊಡೋಕ್ಕೆ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಾವು ಅದನ್ನೇ ಅಂದ್ರೆ ಈಗ ಧರ್ಮಸ್ಥಳದ ಬಗ್ಗೆ ಒಂದು ಅಪಪ್ರಚಾರ ಆಯ್ತು, ನಾವೊಂದು ಪ್ರಚಾರ ಮಾಡಬೇಕು, ಇಷ್ಟು ದೇವಸ್ಥಾನಗಳ ಅಭಿವೃದ್ಧಿ ಆಗಿದೆ, ಎಷ್ಟೆಷ್ಟು ಖರ್ಚಾಗಿದೆ, ಎಲ್ಲ ದಾನ ಧರ್ಮಗಳನ್ನ ಮಾಡ್ತಾ ಇದ್ದಾರೆ ಅಂತ. ನಿಮ್ಮ ಅಭಿಪ್ರಾಯ ಏನು ಧರ್ಮಸ್ಥಳದ ಬಗ್ಗೆ ಆಗಿರ್ಬೋದು, ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಆಗಿರ್ಬೋದು?
ಸುಮಾರು ನಾನು ಹೈಸ್ಕೂಲ್ ಓದ್ತಿದ್ದಾಗಲೇ 62ನೇ ಇಸ್ವಿನಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ದವನು.
62ರಲ್ಲೇ ಅಂದ್ರೆ ನಿಮ್ಮ ವಯಸ್ಸು ಎಷ್ಟು ಇವಾಗ?
ನನಗೆ 77 ವಯಸ್ಸಾಗಿದೆ ಈಗ.
77 ವರ್ಷ. ಹಾ
ಅವಾಗಿಂದ ನಾನು ಧರ್ಮಸ್ಥಳ ಹಿಂದೆ ಅಲ್ಲಿ ಹಣನ ಬಿಸಾಕಿ ರೋಡ್ ಬಿದ್ದಿರೋದೆಲ್ಲ, ಆ ಹಿಂದೆ ಮಂಟಪ ಏನು ಇದಿದೆ ಅದು ಮರದಲ್ಲಿತ್ತು.
ಹಾ
ಧರ್ಮ ನಿಮಗೆಲ್ಲ ಗೊತ್ತಿರಲಿಲ್ಲ, ದೇವ್ರ ಹೊರಾಂಗಣಗಳು ಹಿಂದೆ ಈಗಿನ ಜನಗಳಿಗೆ ಅದು ನೋಡ್ತಾರಲ್ಲ ಈಗ, ಅದನ್ನ ಹೇಳಿದ್ರೆ ನಂಬಲ್ಲ ಅಂತ ಕಾಣಿಸ್ತದೆ.
ಹಾ ದೇವರು ಇಲ್ಲ. ಹಾ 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 ಹಾ
ಅದೆಲ್ಲ ಸುತ್ತ ಮರ ಇತ್ತು. ನನಗೆ ಈಗ ಎಷ್ಟು ಸಾರಿ ಅಷ್ಟು ಅಲ್ಲಿಂದ ಎಷ್ಟು ಸಾರಿ ಹೋಗಿದ್ದೀನಿ ಜ್ಞಾಪಕ ಇಲ್ಲ.
ಆಗಿನ ಕಾಲದಲ್ಲಿ ಹೇಗೆ ಹೋಗ್ತಾ ಇದ್ರಿ ಅಲ್ಲಿಗೆ ನೀವು? ಇಲ್ಲಿ ಇದೇ ಊರಲ್ಲ?
ಬಸ್ಸಲ್ಲಿ ಹೋಗ್ತಿದ್ದೋ, ಇದೇ ಊರಿನವರು.
ಹೌದಾ? ಬಸ್ ಎಲ್ಲ ವ್ಯವಸ್ಥೆ ಇತ್ತ ಅವಾಗ
ಬಸ್ ಇಲ್ಲ, ಅಲ್ಲಿ ಮಂಡ್ಯಕ್ಕೆ ಹೋಗಿ ಬಸ್ ಮಾಡ್ಕೊಂಡು ಹೋಗ್ತಿದ್ದೋ ಟೂರು, ಸ್ಕೂಲಿಂದ ಟೂರ್ ಕರ್ಕೊ ಹೋಗ್ತಿದ್ದಾಗ.
ಸ್ಕೂಲಿಂದ?
ಆಮೇಲೆ ನಾವೆಲ್ಲ ಟೂರ್ ಹೋದಾಗ ಬಸ್ ಮಾಡ್ಕೊಂಡು ಊರಿನವರೆಲ್ಲ ಟೂರಲ್ಲಿ ಹೋಗ್ತಿದ್ವು. ಅವತ್ತೂ ಕೂಡ ಧರ್ಮಸ್ಥಳದಲ್ಲಿ ಊಟ ಭೋಜನ, ಅಲ್ಲಿಗೇನು ಅಂಗಡಿ ಹೋಟ್ಲು ಅವೆಲ್ಲ ಏನಿದೆ ಅವತ್ತೇನು ಇರಲಿಲ್ಲ. ಅಲ್ಲಿ ಮಳಿಕೊಳ್ಳಿಕ್ಕೆ ಎಲ್ಲ ಹಾಲಿತ್ತು. 68 69ನೇ ಇಸ್ವಿಲಿ ಪೋಸ್ಟ್ ಆಫೀಸ್ ನಮ್ಮ ಮನೆ ಹತ್ರ ಇತ್ತು. ನಮ್ಮ ಮನೆ ಬಸ್ ಸ್ಟ್ಯಾಂಡಲ್ಲಿ ಇದೆ ಪೋಸ್ಟ್ ಆಫೀಸ್ನಲ್ಲಿ. ಆಗ ಜನಗಳಿಗೆ ಹರಕೆ ಕಟ್ಕೊಬಿಟ್ಟಿದ್ದೀನಿ, ಹಸುವಿಗೆ, ಎಮ್ಮೆಗೋ, ದನಿಗೋ, ಮಗಿಗೆ ಹುಷಾರಿಲ್ಲ ಅಂತೇಳಿ 5 ರೂಪಾಯಿ ಎಮ್ಮು 5 ರೂಪಾಯಿ ಕಳಿಸಿದ್ರೆ ಇವತ್ತು ಅವತ್ತಿನ 5 ರೂಪಾಯಿ ಈಗೇನು ಒಂದು 1,000 ರೂಪಾಯಿ ಸಾಮಾನೇನು ಚಿನ್ನದ ರೇಟ್ ಲೆಕ್ಕ ಹಾಕಿದ್ರೆ ಹಂಗೆ 5-5 ರೂಪಾಯಿ ಮನಿ ಆರ್ಡರ್ ಮಾಡ್ತಿದ್ರು, ಪೋಸ್ಟ್ ಮಾಡ್ತಿದ್ರು.
ಹ್ಮ್ ಹ್ಮ್
ಅದು ಪೋಸ್ಟ್ ಅದು ಫ್ರೀ ಅವತ್ತಿನ ಕಾಲದಲ್ಲಿ. ಪೋಸ್ಟ್ ಆಫೀಸಿಗೆ ಕಳಿಸ್ಬೇಕಾದ್ರೆ ಅದು ಪೋಸ್ಟ್ ಆಫೀಸ್ ಚಾರ್ಜ್ ಇರಲಿಲ್ಲ ಅವತ್ತಿನ ಕಾಲದಲ್ಲಿ. ಅದೆಲ್ಲ ನಿಮ್ಗೆ ಗೊತ್ತಿದೆಯೋ ಇಲ್ವಾ?
ಫ್ರೀ ಆಗಿತ್ತ ಅವಾಗ?
ಅದೇ ಪೋಸ್ಟ್ ಧರ್ಮಸ್ಥಳ ಅಂದರೆ ಅವತ್ತಿನ ಕಾಲದಲ್ಲಿ ಆ ರೀತಿ.
ಓ, ಧರ್ಮಸ್ಥಳಕ್ಕೋಸ್ಕರ ಪೋಸ್ಟ್ ಅವರು ಫ್ರೀ ಆಗಿ ಕಳಿಸ್ಕೊಡ್ತಾ ಇದ್ರು.
ಅದನ್ನ ಸೀಲೊತ್ತಿ 5 ರೂಪಾಯಿ ಹೋಗ್ಬೇಕು ಅಂತಂದ್ರೆ ಚಾರ್ಜ್ ಇರಲಿಲ್ಲ.
ಹಾ
ಆಗ 5 ರೂಪಾಯಿನ ಹೋಯ್ತಿತ್ತು, ಪೋಸ್ಟ್ ಮಾಡ್ತಿದ್ರು.
ಹಾ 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 ಹಾ
ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇದಕ್ಕೆ ಕರೆದಿದ್ರು, ಕುಮಾರಸ್ವಾಮಿ ಅವರು ಅವರೆಲ್ಲರೂ ಸತ್ಯ ಮಾಡಿ ಬನ್ನಿ ಅಂತ, ರಾಜಕೀಯದವ್ರು ಅಂತವ್ರನ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವ್ರು ಸತ್ಯ ಮಾಡೋಕೆ ಹೋಗಿ ಎದುರ್ಕೊಬಿಟ್ರು ಎಲ್ಲ.
ಹೌದು
ಈಗ ಸಿದ್ದರಾಮಯ್ಯ ಕೈಲಿ ಹೋಗಿ ಸತ್ಯ ಮಾಡೋಕ್ಕಾಗಲ್ಲ ಅವ್ನ ಕೈಲಿ, ಅವ್ನು ಸುಮ್ಮನೆ ಅಲ್ಲಿ ಹೇಳ್ಕೊಬೋದು ಅಷ್ಟೇ.
ಹೌದು.
ಅವನೊಂದ್ಸರಿ ಟಿವಿಲೆಲ್ಲ ಬಂದಿತ್ತು, ಅವನು.
ನೇಮ ನಿಷ್ಠೆಯಿಂದ ಹೋಗಿರ್ಲಿಲ್ಲ ಅಂತ ಹೋಗ್ತೀವಲ್ಲ, ಆ ರೀತಿ ಹೋಗೋಕ್ಕಾಗಲ್ಲ ಅವನ ಕೈಲಿ. ಆ ದೇವ್ರ ಮೇಲೆ ಅಷ್ಟು ಭಕ್ತಿ ಇಲ್ಲ. ಇದಿಷ್ಟೆಲ್ಲ ಇವರೆಲ್ಲ ಹಾರಾಡ್ತಾವ್ರಲ್ಲ, ಫಸ್ಟ್ ಬಂದ ತಕ್ಷಣನೇ ಇವ್ರು SITಗೆ ಏನು ಮಾಡ್ಬೇಕಾಗಿಲ್ಲ, ಅವನ್ನ ಹಿಡಿದು ಬುರುಡೆ ತಗೊಬಂದ್ಕೊಂಡ ಕುಂಡಿಸ್ಬಿಟ್ಟು ಇದೆಲ್ಲಿಂದ ತಂದ್ರೆ ಬುರುಡೆ ಅಂತ ಪೊಲೀಸ್ ಎನ್ಕ್ವೈರಿ ಮಾಡಿದ್ರೆ ಅವತ್ತು ಇದೇನು ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡಿ ಇದೆಲ್ಲ ಅಪಪ್ರಚಾರ ಆಗಿ ಏನು ಆಯ್ತಿಲ್ಲ.
ಇಷ್ಟ ಇರ್ತಾನಿಲ್ಲ.
ಎಂತೆಂತೆವೋ ಕೇಸನ್ನ ಹಿಡಿದು ಅವರು ಅದನ್ನ ಎವಿಡೆನ್ಸ್ನ ಒಂದೇ ದಿವಸ ಕಂಡುಹಿಡಿತಾರೆ, ಎಲ್ಲೆಲ್ಲ ಹಿಡಿತಾರೆ.
ಹೌದು,
ಆ ಬುರುಡೆ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋದಟ್ಕೆ ಅವ್ನು ಹಿಡಿದು ಕುಕ್ಕಾಕ್ಬಿಟ್ಟಿದ್ರೆ ಅವತ್ತೇ ಬಾಯಿ ನಿಜ ಬಾಯ್ ಬಿಡೋನು. ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿನ ಕಟ್ಟಿ ಜನಗಳಿಗೆಲ್ಲ ತಪ್ಪು ಭಾವನೆ ಮಾಹಿತಿ ಬರುವಂಗ ಇರಲಿಲ್ಲ. ಆ ದೇವ್ರ ನಂಬಿಕೆ ದಿನಕ್ಕೆ ಈಗ ಅವಳು ಸುಜಾತ ಅವಳು ಇವಳಿದ್ಲ ಅವಮ್ಮ ಇದ್ದಲ್ಲ, ಅವಮ್ಮ ನಿನ್ನೆ ಟಿವಿನಲ್ಲೂ ತೋರಿಸ್ತಾ ಇದ್ರು, ನಾನು ತಪ್ಪು ಮಾಡ್ಬಿಟ್ಟಿದ್ದೇನೆ, ವೀರೇಂದ್ರ ಹೆಗ್ಗಡೆ ಹೋಗಿ ಕ್ಷಮೆ ಕೇಳಬೇಕು ಅಂತ ನಿನ್ನೆನೂ ಹೇಳ್ತಾ ಇದ್ದಾಳೆ.
ಸುಜಾತ ಭಟ್. ಹೌದು.
ಈಗ ಅವಳು ಬುರುಡೆ ಚೆನ್ನೈ ಅವನು ನಾನು ತಪ್ಪು ಮಾಡಿದೆ ಅಂತ ಅವನು ಸರೆಂಡರ್ ಆಗಿದ್ದಾರೆ. ಅವನು ಯಾರೋ ತಿಮರೋಡಿ, ಅವನು ಸಿಕ್ಕೇ ಇಲ್ಲ, ಅವನು ಗಡೀಪಾರಾಗಿದ್ದಾನೆ.
ಗಡಿಪಾರಾಗಿದ್ದಾರೆ.
ಈಗ ಅವನ ಅವನ ಮಟ್ಟಣ್ಣನು ಅವನ ಯಾವ ಬಾಂಬ್ ಹಿಡಕ್ಕೆ ಹೋಗಿದ್ದ ವಿಧಾನಸೌಧಕ್ಕೆ, ಅವನಂತೆ ಅವನು ಇದಕ್ಕೆ ಬಂದು ಅವನು ಅದನ್ನ ಇದು ಮಾಡೋಕೆ ಹೋಗಿದ್ದ.
ಹೌದು.
ಎಲ್ಲ ಸುಳ್ಳು ಮಾಹಿತಿ ಅಂತಲೇ ಬಂದೋಗಿದೆ. ಇನ್ನೇನು ಒಂದು ಈ ವಾರದಲ್ಲಿ ಮಾಹಿತಿ ಎಲ್ಲ ಈಚೆ ಬರ್ತದೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದವರು ಯಾರಿಗೂ ಶ್ರೇಯಸ್ಸಾಗೋಲ್ಲ.
ಧನ್ಯವಾದ ಸರ್. ಈ ಊರಿನಲ್ಲಿ ಒಂದು ಕೆರೆ ಕೂಡ ಅಭಿವೃದ್ಧಿ ಮಾಡಿದ್ದಾರೆ ಧರ್ಮಸ್ಥಳದಿಂದ. ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ ಅಲ್ಲಿ ಹೇಗಿತ್ತು ಕೆರೆ, ಹೇಗಿದೆ, ಎಷ್ಟು ಖರ್ಚಾಗಿದೆ ಅನ್ನೋದೊಂದು ನೋಡ್ಕೊಂಡು ಬರೋಣ. ಈ ಊರಿನಲ್ಲಿ ಇಲ್ಲಿನ ಕೆರೆ ಕೂಡ ಹೂಳೆತ್ತುವಂತ ಕೆಲಸ ಧರ್ಮಸ್ಥಳದಿಂದ ಆಗಿದೆ. ಇಲ್ಲಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಕೇಳೋಣ. ಸ್ವಾಮಿ, ನಿಮ್ಮ ಹೆಸರು?
KT Krishna ಅಂತ.
ಕಿಟಿ ಕೃಷ್ಣ ಅಂತ. ಇದು ಹೇಗೆ ನೀರಿತ್ತ ಇದು ಮುಂಚೆ ಹೇಗಿತ್ತು ಹೂಳು, ಯಾವಾಗ ಈ ಕೆಲಸ ಕಾಮಗಾರಿ ಆಯ್ತು?
ಮೊದಲೇ ಇದು ಕೊಣ ಅಂತ ಮಂಚಮ್ಮನ ಕಟ್ಟೆ ಅಂತ ಇತ್ತು.
ಹಾ
ಆ ಕಟ್ಟೆಯಲ್ಲಿ ಎಲ್ಲ ಊತೋಗ್ಬಿಟ್ಟಿತ್ತು. ನಾವು 5 ವರ್ಷಕ್ಕೊಂದ್ಸಲ ಹಬ್ಬ ಮಾಡಿದಾಗ ಬಿಳಿ ಸೀರೆ ಉಟ್ಕೊಂಡು ಚೌರ್ಗೆಲಿ ನೀರು ದೇವ್ರು ಬರ್ತದೆ.
ಹಾ
ದೇವ್ರು ಬಂದು ಚೌರ್ಗೆಲಿ ನೀರು ತಗೊಂಡು ದೇವಸ್ಥಾನಕ್ಕೆ ಹೋಗಿ ತೊಳಗೆ ಮಾಡಬೇಕು. ಆ ಪದ್ಧತಿ 4 ವರ್ಷ 5 ವರ್ಷಕ್ಕೆ ಹಬ್ಬ ಮಾಡ್ತಿದ್ವಿ. ಅದನ್ನು ಹೇಳೋದು ಬಂದು ತೋರಿಸಿದ ಮೇಲೆ ನಾವು ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಮಾಡಿಸ್ಕೊಟ್ಟಿದ್ದಾರೆ.
ಇಲ್ಲಿ ನೀವು ನೋಡ್ಬೋದು, ಮಂಜುನಾಥಾಯ ನಮಃ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರೀ ವೀರೇಂದ್ರ ಹೆಗ್ಡೆ ಹಾಗೂ ಹೇಮಾವತಿ ಹೆಗ್ಡೆ ಅವರ ಇದರಲ್ಲಿ ಹೊಸಳ್ಳಿ ಗ್ರಾಮ ಕಿಲ್ಲಾರೆ ಗ್ರಾಮ ಪಂಚಾಯತಿನಲ್ಲಿ 713ನೇ ನಮ್ಮೂರ ಕೆರೆಯನ್ನ ಹೂಳೆತ್ತುವಂಥದ್ದು ಅನುದಾನ ಇದಾಗಿದೆ. ಯಾರ್ಯಾರು ಇಷ್ಟ ಹಾಕಿದ್ದಾರೆ ಇಲ್ಲಿ ತೋರ್ತಾ ಇದ್ದಾರೆ ಗ್ರಾಮಸ್ಥರು. ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2,86,00,000, ಗ್ರಾಮಸ್ಥರು 1,48,000 ಹಾಗೂ ಒಟ್ಟು ಕಾಮಗಾರಿ ವೆಚ್ಚ 4 ಲಕ್ಷ ಆಗಿದೆ. 2024 ಅಂದ್ರೆ ಹೋದ ವರ್ಷನೇ ಇದ್ರದ್ದು ಕೆಲಸ ಆಗಿದೆ. ಬನ್ನಿ ಕೆರೆ ಹೇಗಿದೆ ಅಂತ ಒಂದ್ಸಲ ನೋಡೋಣ. ಕೆರೆ ನೀರು ತುಂಬಿದೆ. ಇದು ಮಳೆ ಬಂದಿರೋದ್ರಿಂದ ತುಂಬಿದೆ ಅಣ್ಣ, ಯಾವಾಗ್ಲೂ ಹೀಗೆ ಇರುತ್ತಾ?
ಇಲ್ಲ ಸರ್, ಅಲ್ಲಿ ನೀರು ಒಳಗೆ ಹೋಗ್ಬಿಟ್ಟು ಬಿಟ್ಟಿದ್ದೀವಿ. ಇದು ಬೆಳೆಗೆ ಹೋಗ್ಬೇಕಲ್ಲ, ಆಚೆ ಕೆಳಗಡೆ ಗದ್ದೆ ಇದೆ, ಅಲ್ಲಿ ಪೈಪ್ ಹಾಕಿದ್ದೀವಿ.
ಹಾ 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 ಬೆಳಗ್ಗೆ ಹೋಗುತ್ತಾ?
ಆ ತುಂಬ್ಕದ್ದು ನೀರು ಅಲ್ಲಿ ಕಾಣುತ್ತೆ ನೋಡಿ ಪೈಪು, ಅಲ್ಲಿ ಎಂಟ್ರೆನ್ಸ್ ಆಚೆಗೆ ಹೋಗ್ಬಿಟ್ಟಿದ್ದೀವಿ.
ಓಕೆ. ಹಾ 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 ಉಕ್ಕಿ ಕೋಡಿಯಿಂದ
ತುಂಬ್ಕೊಂಡಿದ್ದು ಆಚೆಗೆ ಹೋಗ್ಬೇಕು. ಈಗ ಎಷ್ಟು ನಿಂತಿದೆ ಅಷ್ಟು ನಿಂತಿರ್ತದೆ ಯಾವಾಗಲೂ 24 ಗಂಟೆ. ಬ್ಯಾಸ್ಗೆಲ್ಲೂ ನೀರು ಕಮ್ಮಿ ಆಗಲ್ಲ.
ನೀರ್ ಕಮ್ಮಿ ಆಗಲ್ಲ. ಈಗ ಏನಾದ್ರು ಮತ್ತೆ ವರ್ಷ ವರ್ಷ ಏನಾದ್ರು ಕ್ಲೀನ್ ಮಾಡುವಂತದ್ದು ಈಗ ಏನೋ ನಡೀತೆ?
ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ.
ಹಾ ಹಾ
ಈಗ ಮಾಡಿಕೊಟ್ಟಿದ್ದಾರೆ. ಮೀನು ಅದು ಪುಡಿ ಅಂತ ಹೇಳಿದ್ದಾರೆ.
ಮೀನುಗಳನ್ನ ಬಿಟ್ರೆ ಒಂದ್ ಸ್ವಲ್ಪ ಕೆರೆ ಬೇಗ ಇದಾಗಲ್ಲ, ಹೂಳು ಆಗಲ್ಲ.
ಇವೆಲ್ಲನೂ ಕ್ಲೀನ್ ಮಾಡ್ಕೊಳ್ಳಿ ಅಂತ.
ಧರ್ಮಸ್ಥಳದಿಂದ ಬರೀ ದೇವಸ್ಥಾನಗಳು ಮಾತ್ರವಲ್ಲ, ಕೆರೆ, ಶಾಲೆ, ಬೇರೆ ಬೇರೆ ಯಾವ ರೀತಿ ಒಂದು ಸರ್ಕಾರ ನಡೆಸ್ಬೋದು ಅದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನರಿಗೆ ಏನ್ ಬೇಕು, ಕೆರೆ ಇದ್ರೆ ನಾವು ಒಂದು ರೈತರು ಗದ್ದೆ ಹೊಲಗಳನ್ನ ಬೆಳಿಬೋದು. ಅದಕ್ಕೋಸ್ಕರ ಬೇಸಿಕ್ ಥಿಂಗ್ಸ್ ಏನ್ ಬೇಕು, ಒಂದು ಸರ್ಕಾರ ಏನ್ ಮಾಡ್ಬೋದು ಅದು ಎಲ್ಲಾ ಕಾರ್ಯಗಳನ್ನ ಧರ್ಮಸ್ಥಳದಿಂದ ಮಾಡ್ತಾ ಇದ್ದೀರಾ. ಇದೊಂದು ಗ್ರಾಮದಲ್ಲಿರುವಂತ ಒಂದು ಕೆರೆಯ ಒಂದು ನಾವು ಒಂದು ಶಿಲಾಶಾಸನವನ್ನ ನೋಡ್ತಾ ಇದ್ದೇವೆ. ಈ ತರ ವಿಡಿಯೋಗಳನ್ನು ಇನ್ನೂ ಕರ್ನಾಟಕದಾದ್ಯಂತ ನಾವು ಹೋಗ್ಲಿದ್ದೇವೆ. ನೀವು ನೋಡಿದಂಥವ್ರು ನಮಗೊಂದು ಲೈಕ್ ಮಾಡಿ, ನಮಗೆ ಪ್ರೋತ್ಸಾಹ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ಮತ್ತೆ ಶೇರ್ ಮಾಡಿ, ಇನ್ನೊಬ್ರಿಗೂ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.